ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ನಾನು ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತೀನಿ. ಈ ವಿಡಿಯೋ ಬುಧವಾರದ ವಿಡಿಯೋ ಆಗಿರುತ್ತೆ. ನಾನು ಇದನ್ನು ಗುರುವಾರ ಪೋಸ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆಲ್ಲ ನಾವು ಮದ್ದೂರಮ್ಮನ ಫೀಲ್ಡಿಗೆ ಬಂದಿದ್ವಿ. ಯಾಕಂದರೆ ವಾಕ್ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಆಲ್ರೆಡಿ ಒನ್ ಮಂತ್ ಆಯಿತು ನಾವು ವಾಕಿಂಗ್ ಶುರು ಮಾಡಿ. ನಾವು ಹಳೆ ಮನೇಲಿರ್ತಾ ಡೈಲಿ ವಾಕಿಂಗ್ ಹೋಗ್ತಾ ಇದ್ವಿ, ನಾನು ನನ್ನ ಹಸ್ಬೆಂಡು. ಬಟ್ ಈ ಹೊಸ ಮನೆಗೆ ಬಂದು ಫೋರ್ ಮಂತ್ಸ್ ಆಯಿತು. ಫೋರ್ ಮಂತ್ಸಿಂದ ನಾವು ವಾಕೇ ಬಿಟ್ಬಿಟ್ಟಿದ್ವಿ. ಈಗ ಒನ್ ಮಂತಿಂದ ನಾವು ಮತ್ತೆ ವಾಕಿಂಗ್ ಹೋಗೋಕ್ಕೆ ಶುರು ಮಾಡಿದ್ದೀವಿ. ಯಾಕಂದರೆ ಮಧ್ಯ ಶಿಫ್ಟಿಂಗಿಂದು ಟಯರ್ಡು ತುಂಬಾ ಇತ್ತು, ಆಮೇಲೆ ಹುಷಾರಿರಲಿಲ್ಲ. ಈ ಥರನೇ ಒಂದು ಊರಿಗೆ ಹೋಗೋದು, ಈ ಥರನೇ ಟೈಮ್ ಪಾಸ್ ಆಗೋಗಿತ್ತು. ಹಾಗಾಗಿ ವಾಕಿಂಗ್ ಹೋಗಿ ಬಂದುಬಿಟ್ಟು ಇಲ್ಲಿ ಟಿಫನ್ನಿಗೆ ರೆಡಿ ಮಾಡ್ತಾಯಿದ್ದೀನಿ. ಟಿಫನ್ ಏನಪ್ಪ ಅಂದರೆ ವಾಂಗಿಬಾತ್ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ಇಲ್ಲಿ ನಾನು ವಾಂಗಿಬಾತಿಗೆ ಮಸಾಲೆ ಐಟಮ್ ಎಲ್ಲ ಒಗ್ಗರಣೆಗೆ ಹಾಕ್ತೀನಿ. ಹಾಗಾಗಿ ಒಗ್ಗರಣೆಗೆ ಇಲ್ಲಿ ಒಂದೆರಡು ಲವಂಗ, ಮೊಗ್ಗು, ಆಮೇಲೆ ಪಲಾವ್ ಎಲೆ ಈ ಥರ ಎಲ್ಲ ಹಾಕ್ಕೊಂಡೆ. ಆಮೇಲೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆನೆಲ್ಲ ಒಗ್ಗರಣೆಗೆ ಹಾಕ್ಕೊಂಡೆ. ಇದು ವಾಂಗಿಬಾತಿಗೆ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಿದ್ರೆ ತುಂಬ ರುಚಿ ಇರುತ್ತೆ. ನೀವು ಡೈಲಿ ಹಾಕೋಕ್ಕಿಂತ ಒಂದು ಪ್ರಮಾಣದಷ್ಟು ಒಂದೆರಡು ಸ್ಪೂನಷ್ಟು ಎಕ್ಸ್ಟ್ರಾ ಎಣ್ಣೆ ಹಾಕಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ವಾಂಗಿಬಾತು. ಆಮೇಲೆ ಕರ್ಬೇವಿನ ಸೊಪ್ಪು ಮಾಮೂಲಿ ಒಗ್ಗರಣೆಗೆ ಹಾಕ್ತೀವಲ್ವ, ಆ ಐಟಮ್ನೆಲ್ಲ ಇಲ್ಲಿ ಹಾಕ್ಕೊಂಡು ಒಂದು ದೊಡ್ಡದಾಗಿ ಈರುಳ್ಳಿ ಒಂದು ಹೆಚ್ಚಿದ್ದೆ, ಆ ಈರುಳ್ಳಿನ ಇಲ್ಲಿ ಹಾಕ್ಕೊಂಡೆ. ಇದನ್ನು ಚೆನ್ನಾಗಿ ಸ್ವಲ್ಪ ಆಫು ಫ್ರೈ ಮಾಡಿಕೊಂಡು ಅದಕ್ಕೇ ಬದನೆಕಾಯಿನ ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬದನೆಕಾಯಿ ಸ್ವಲ್ಪ ಫ್ರೈ ಆಗಿದೆ ಅಂತ ಅಂದಮೇಲೆ ಸ್ವಲ್ಪ ಒಂಚೂರು ಒಂದೇ ಒಂದು ಟೊಮೊಟೊ ಹಣ್ಣನ್ನು ಇಲ್ಲಿ ಹಾಕ್ಕೊಂಡೆ. ಹುಣಸೆ ಹಣ್ಣನ್ನು ನೆನೆ ಇಟ್ಟಿದ್ದೆ ನಾನು, ಹಾಗಾಗಿ ಹುಣಸೆ ಹಣ್ಣು ಬಿಡ್ತೀವಲ್ವ, ಸ್ವಲ್ಪ ಇಲ್ಲಿ ಒಂದೇ ಒಂದಾದರೆ ಸಾಕಾಗುತ್ತೆ. ಇನ್ನು ನನ್ನ ಹತ್ರ ವಾಂಗಿಬಾತ್ ಪೌಡ್ರು ಖಾಲಿಯಾಗಿತ್ತು, ಹಾಗಾಗಿ ವಾಂಗಿಬಾತ್ ಪೌಡ್ರನ್ನ ಅಂಗಡಿಯಿಂದನೇ ತೊಗೊಂಡು ಬಂದಿದ್ದೆ. ಇಲ್ಲ ಅಂದರೆ ನಾನು ನಮ್ಮಮ್ಮ ಮಾಡಿಕೊಡ್ತಾರೆ ವಾಂಗಿಬಾತ್ ಪೌಡ್ರು. ಇಲ್ಲಿ ನಾನು ಒಂದು ಅಯ್ಯಂಗಾರು ಮತ್ತು ಒಂದು ಎಮ್ ಟಿ ಆರ್ ಪೌಡ್ರು ಎರಡನ್ನೂ ಹಾಕಿದೆ. ಎರಡೂ ಇತ್ತು ಹಾಗಾಗಿ ಹಾಕಿದೆ. ಒಂದು ಸ್ವಲ್ಪ ಅರಶಿನ ಮಿಕ್ಸ್ ಮಾಡಿದೆ ಅದಕ್ಕೆ. ಇನ್ನು ಖಾರ ಸ್ವಲ್ಪ ಕಡಿಮೆ ಇರುತ್ತೆ ಅಂಗಡಿ ಪೌಡ್ರಲ್ವ, ಹಾಗಾಗಿ ಇಲ್ಲಿ ಸ್ವಲ್ಪ ಅಚ್ಕಾರದ ಪುಡಿ ಅಂದರೆ ಚಿಲ್ಲಿ ಪೌಡ್ರನ್ನ ಇಲ್ಲಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇದೆಲ್ಲ ಒಂಚೂರು ಮುಕ್ಕಾಲು ಭಾಗ ಫ್ರೈ ಆಗಿದೆ ಅಂತ ಫೀಲ್ ಆದಮೇಲೆ ನೆಕ್ಸ್ಟು ಇಲ್ಲಿ ಹುಣ್ಸೆಹಣ್ಣು ಹುಳಿ ಬಿಡ್ತಾಯಿದ್ದೀನಿ ನಾನು. ಹುಣ್ಸೆಹಣ್ಣು ಹುಳಿ ಬಿಟ್ಟರೆ ತುಂಬ ರುಚಿ ಬರುತ್ತೆ ಅಂತಲೇ ಹೇಳ್ಬೋದು ವಾಂಗಿಬಾತು. ಇವತ್ತಂತೂ ಗೊತ್ತಿಲ್ಲ ಎಂಥ ರುಚಿಯಾಗಿತ್ತು ಅಂದರೆ ವಾಂಗಿಬಾತು ನಮ್ಮ ಮನೇಲಿ ತುಂಬಾ ಚೆನ್ನಾಗಿತ್ತು. ನಮ್ಮ ಹಸ್ಬೆಂಡು ತುಂಬ ಚೆನ್ನಾಗಿದೆ ಅಂಥೇಳಿ ತಿಂದರು.
ಇಲ್ಲಿ ನಾನು ಒಂದೂವರೆ ಲೋಟದಷ್ಟು ಅಕ್ಕಿ ಇಟ್ಕೊಂಡಿದ್ದೀನಿ. ನಮ್ಮ ಮನೆಗೆ ಒಂದೂವರೆ ಲೋಟ ಆದರೆ ಸಾಕಾಗತ್ತೆ. ಅಂದರೆ ಒಂದೂವರೆ ಲೋಟ ಆದರೆ ನಾನು ನೀರು ಹಾಕ್ತಾ ಇದ್ದೀನಲ್ಲ, ಅದೇ ಲೋಟದಲ್ಲಿ ನಾನು ಒಂದೂವರೆ ಲೋಟ ಇಟ್ಕೊಂಡಿದ್ದೆ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಬೇಕಾಗತ್ತೆ. ಅದೇ ಪ್ರಮಾಣದಲ್ಲಿ ನೀವು ಹಾಕ್ಕೊಳ್ಳಿ. ಮತ್ತು ಇದೊಂದು ಸ್ವಲ್ಪ ಫ್ರೈ ಇದೆಲ್ಲ ನೀರೆಲ್ಲ ಒಂಚೂರು ಮಿಕ್ಸ್ ಆದಮೇಲೆ ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಒಂದು ಸ್ಪೂನ್ ಅಥವಾ ಒಂದೂವರೆ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ನಂದಿಲ್ಲಿ ಸ್ಪೂನ್ ತುಂಬ ಚಿಕ್ಕದ್ರಿರೋದ್ರಿಂದ ನಾನು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ ನಮ್ಮ ಸ್ಪೂನಲ್ಲಿ. ಇನ್ನು ಇದಕ್ಕೆ ನನ್ನ ಹತ್ರ ಬಟಾಣಿ ಇರಲಿಲ್ಲ, ಹಾಗಾಗಿ ಬಟಾಣಿ ನೆನೆಸಿರಲಿಲ್ಲ. ನೀವು ಬೇಕಾದ್ರೆ ಇದಕ್ಕೆ ಬಟಾಣಿನ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೆನೆಸಿ, ರಾತ್ರಿ ನೆನೆಸಿ, ಇಲ್ಲಾಂದರೆ ಹಸಿ ಬಟಾಣಿ ಇದ್ರೇ ಹಾಕ್ಕೊಳ್ಳಿ. ಇನ್ನು ಗೋಡಂಬಿನೂ ಹಾಕ್ಕೋಬೋದು. ನಮ್ಮ ಮನೇಲಿ ಗೋಡಂಬಿನೂ ಖಾಲಿಯಾಗಿತ್ತು, ಹಸಿ ಬಟಾಣಿನೂ ಖಾಲಿಯಾಗಿತ್ತು. ಇನ್ನು ಒಂದು ವಿಷಲ್ ಆದರೆ ಇದು ಸಾಕಾಗತ್ತೆ. ಯಾಕಂದರೆ ಸ್ವಲ್ಪ ಕುದಿಸಿರ್ತೀವಲ್ವ, ಆಲ್ರೆಡಿ ಸ್ವಲ್ಪ ಬೆಂದಂಗಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಅಷ್ಟು ಚೆನ್ನಾಗಿ ಬಂದಿತ್ತು, ತುಂಬಾ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು ವಾಂಗಿಬಾತು. ಇನ್ನು ನಾನು ಗೊಜ್ಜು ಮಾಡ್ತೀನಿ ವಾಂಗಿಬಾತು. ಇಲ್ಲಿ ನಾನಿವತ್ತು ಟೈಮ್ ಆಗಿತ್ತು ಅಂಥೇಳಿ ಕುಕ್ಕರಲ್ಲೇ ಎಲ್ಲ ಹಾಕಿ ಕೂಗಿಸ್ಬಿಟ್ಟೆ. ನಮ್ಮ ಮನೆಯವ್ರು ಅದನ್ನೇ ಹೇಳ್ತಾಯಿದ್ರು, ಚೆನ್ನಾಗಿತ್ತು ಅಂತಲೇ ಹೇಳ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು ಇವತ್ತು ವಾಂಗಿಬಾತು. ನಾನು ಇವತ್ತು ಯಾಕೋ ಗೊತ್ತಿಲ್ಲ ತಿನ್ನಲ್ಲ, ಬೇಗನೆ ತಿಂದ್ಬಿಟ್ಟೆ, ನಮ್ಮ ಮನೆಯವ್ರ ಜೊತೆನೇ ತಿಂದ್ಬಿಟ್ಟೆ. ಇವತ್ತು ಎಂಟೂವರೆಗೆಲ್ಲ ಟಿಫನ್ ಆಗೋಗಿತ್ತು ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಮನೆಯವ್ರಿಗೂ ಬಾಕ್ಸನ್ನು ರೆಡಿ ಮಾಡಿದೆ, ಅವರು ಬಾಕ್ಸ್ ತೊಗೊಂಡೋಗ್ತಾರೆ. ಹಿಂಗೆ ಉಪ್ಪಿಟ್ಟು ಅವಲಕ್ಕಿ ಮಾಡಿದಾಗ ತೊಗೊಂಡೋಗಲ್ಲ, ಅಲ್ಲೇ ಆಫೀಸ್ ಹತ್ರನೇ ಮೆಸ್ ಇದೆಯಲ್ವ, ಅಲ್ಲಿ ಮಧ್ಯಾಹ್ನ ಊಟ ಮಾಡ್ಕೊಂಬಿಡ್ತಾರೆ. ಹಿಂಗೆ ನಾನು ನಮ್ಮ ಹಸ್ಬೆಂಡ್ ಹಿಂಗೆ ಏನೋ ಮಾತಾಡ್ಕೊಂಡು ಕೂತಿದ್ವಿ. ಮಾತಾಡ್ತಾ ಮಾತಾಡ್ತಾ ಟೈಮ್ ಆಗೇ ಹೋಯಿತು. ನಮ್ಮ ಸೂರ್ಯನೂ ಅಷ್ಟೊತ್ತಿಗೆ ಆರ್ ಎಸ್ ಎಸ್ಸಿಂದ ಬಂದು ಸ್ನಾನ ಮಾಡಿಕೊಂಡು ದೇವ್ರಿಗೆ ಕೈ ಮುಗಿತಾ ಇದ್ದ. ಅವನಿಗೂ ತಿಂಡಿ ರೆಡಿ ಮಾಡಿ ಇಟ್ಟಿದ್ದೆ, ಬಾ ತಟ್ಟೆಗೆ ಹಾಕಿಟ್ಟಿದ್ದೆ. ಅವನಿಗೆ ಇಲ್ಲಿ ಕ್ಯಾಮ್ರಾ ಫೇಸ್ ಮಾಡೋದು ಒಂಚೂರು ಹಿಂಸೆ ಅವನಿಗೆ, ಅವನಿಗೆ ಅದೆಲ್ಲ ಇಷ್ಟ ಆಗಲ್ಲ. ಹಾಗಾಗಿ ಮುಖ ಮುಚ್ಕೊಳ್ಳೋದು, ಹಿಂಗೆ ಆ್ಯಟಿಟ್ಯೂಡ್ ಸ್ವಲ್ಪ ಅವನಿಗೆ ಸ್ವಲ್ಪ ಆ್ಯಟಿಟ್ಯೂಡ್ ಇದೆ, ತೋರಿಸ್ಕೊಳ್ಳಲ್ಲ ಅಷ್ಟೇ ಅವನು. ಇನ್ನು ಹಿಂಗೆ ಅದು ಇದು ಮಾತಾಡಿಕೊಂಡು ಊರಿಂದ ವಿಚಾರ ಇರುತ್ತಲ್ಲ, ಅದು ಇದು ಮಾತಾಡ್ಕೊಂಡು ಕೂತಿದ್ವಿ. ಅವರು ಮೊನ್ನೆ ಪಕ್ಷ ಇತ್ತು, ಹಾಗಾಗಿ ಅಲ್ಲಿ ಹೋಗಿದ್ರು. ಅವ್ರ ಅಪ್ಪ ಅಮ್ಮನೂ ಕರ್ಕೊಂಡೋಗಿದ್ರು. ನಾನು ಸೂರ್ಯಂಗೆ ಎಕ್ಸಾಮು ಅಂತ ನಾನು ಹೋಗಲಿಲ್ಲ. ನೋಡಿ ಹಾಯ್ ಮಾಡೋದು ಈ ಥರ ಒಂಥರ ಮಾಡ್ತಾನೆ. ಮತ್ತು ಈ ವಾಂಗಿಬಾತಲ್ಲಿರೋ ಬದನೆಕಾಯಿನೆಲ್ಲ ಆರಿಸಿ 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 ಸೈಡಿಗೆ ಇಡ್ತಾನೆ ನಮ್ಮ ಸೂರ್ಯ. ತಿನ್ನೋದೇ ಇಲ್ಲ ವಾಂಗಿಬಾತನ್ನ. ಅವನಿಗೇನೋ ವಾಂಗಿಬಾತ್ ಅಂದರೆ ಅಷ್ಟಕ್ಕಷ್ಟೇ ಇಷ್ಟ ಆಗಲ್ಲ, ಬಟ್ ನಮಗೆಲ್ಲ ಇಷ್ಟ ಆಗುತ್ತೆ ವಾಂಗಿಬಾತು ಅಂತಲೇ ಹೇಳ್ಬೋದು. ಇನ್ನು ಬದನೆಕಾಯಿ ಎಲ್ಲ ಆರಿಸಿ ಆರಿಸಿ ಇಡ್ತಿದ್ನಲ್ಲ, ನಮ್ಮ ಮನೆಯವರು ನೋಡು ಬದನೆಕಾಯಿ ಆಯ್ಸಿ ಆರಿಸಿ ಇಡ್ತಾ ಇದ್ದಾನೆ ಅಂತ ಅಂದರು. ಅದಕ್ಕೆ ನಾನು ಕೊಡಿಲ್ಲಿ ತಿಂತೀನಿ ನಾನಾದರೂ ಅಂಥೇಳಿ ಬದನೆಕಾಯಿನೆಲ್ಲ ನನ್ನ ತಟ್ಟೆಗೆ ಹಾಕಿಸ್ಕೊಂಡು ತಿನ್ನೋಣ ಅಂಥೇಳಿ ನಾನೇ ಹಾಕಿಸ್ಕೊಂಡೆ. ಸುಮ್ಮನೆ ಅದನ್ನು ಡಸ್ಟ್ಬಿನ್ನಿಗೆ ಹಾಕ್ತಾನೆ ತೊಗೊಂಡೋಗಿ. ನನಗೆ ಇಷ್ಟ ಆಗುತ್ತೆ ವಾಂಗಿಬಾತಲ್ಲಿರೋ ಬದನೆಕಾಯಿ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಬೆಳಗ್ಗೆ ಹೊತ್ತು ನಮ್ಮ ಸೂರ್ಯ ಇಲ್ಲಿ ಲೇಜಿ ಅಂದರೆ ಲೇಜಿ ಆಗಿಬಿಟ್ಟಿದ್ದ. ಈಗ ಆರ್ ಎಸ್ ಎಸ್ಸಿಗೆ ಹಾಕಿರೋದ್ರಿಂದ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾನೆ ಅಂತ ನಮಗೆ ಫೀಲ್ ಆಗುತ್ತೆ. ಇಲ್ಲಿ ಅವ್ರ ಪಪ್ಪ ಹೊರಟರು.
ಅದನ್ನೇ ಹೇಳ್ತಾಯಿದ್ರು, ಬಾಯ್ ಮಾಡ್ತಾಯಿದ್ರು ಅವನಿಗೆ ನೀಟಾಗಿ. ಇವತ್ತು ಲಾಸ್ಟ್ ಇತ್ತು ಒಂದು ಎಕ್ಸಾಮು, ಬುಧವಾರಕ್ಕೆ ಮುಗ್ದೋಯ್ತು ಒಂದು ಹದಿನೇಳನೇ ತಾರೀಕಿಗೆ. ಚೆನ್ನಾಗಿ ಬರಿ ಅಂತ ಹೇಳಿಬಿಟ್ಟು ಹೊರಟರು ಅವರು ಆಫೀಸಿಗೆ. ಇನ್ನು ಇವನು ಶೂ ತಿಂಡಿ ತಿಂದ್ಬಿಟ್ಟು ಶೂ ಹಾಕ್ಕೊಳ್ತಾ ಇದ್ದ. ಫ್ರಿಜ್ಜಲ್ಲಿ ಏನೋ ಚಾಕ್ಲೇಟ್ ಏನೋ ಸ್ಟಾಕ್ ಮಾಡ್ಕೊಂಡಿದ್ನಲ್ವ, ಅದನ್ನು ನೋಡಿ ನೋಡ್ತಾ ಇದ್ದ, ಇದೆಯೋ ಇಲ್ವೋ, ಅಮ್ಮ ಯಾರಿಗಾರು ಕೊಟ್ಬಿಟ್ಟಿರ್ತಾರೆ ಅಂತ ಅಬ್ಸರ್ವ್ ಮಾಡ್ತಾನೆ. ನೋಡ್ಬೋದು, ಹಿಂಗೆ ಮಾತಾಡ್ತಾ ಕೂತ್ಕೊಂಡ್ಬಿಡ್ತಾನೆ. ಅಷ್ಟೊತ್ತಿಗೆ ವ್ಯಾನ್ ಬಂದೇ ಬಿಡ್ತು ಮೇಯ್ನ್ ರೋಡ್ಗೆ, ಓಡ್ತಿದ್ದ ಹಂಗೆ. ಇನ್ನು ಅವ್ರನ್ನ ಇಬ್ಬರನ್ನೂ ಕಳ್ಸಿದ್ಮೇಲೆ ನನಗೆ ಕೆಲಸ ಅಂತಲೇ ಹೇಳ್ಬೋದು. ಇನ್ನು ಸೋಫಾ ಎಲ್ಲ ಕೊಡ್ವಿ, ಅದೇ ಪೇಪರ್ ಓದ್ತಾರೆ, ಅಲ್ಲೊಂದು ಪೀಸು ಇಲ್ಲೊಂದು ಪೀಸು ಅಲ್ಲೊಂದು ಪೇಪರು ಇಲ್ಲೊಂದು ಪೇಪರು ಹಂಗೆ ಬಿಟ್ಬಿಟ್ಟು ಹೋಗಿರ್ತಾರೆ ನೋಡಿ. ಬಟ್ಟೆ ಎಲ್ಲ ಎಲ್ಲಿ ಬೇಕಲ್ಲೇ ಟವಲೆಲ್ಲ ಹಂಗಂಗೆ ಬಿಟ್ಟು ಹೋಗಿದ್ರು. ನಾನು ಅದನ್ನೆಲ್ಲ ತೆಗೆದು ಮಿಷಿನ್ ಒಳಗೆಲ್ಲ ಹಾಕಿ ಇದೇ ಒಂದು ಆಗ್ಬಿಡುತ್ತೆ ಇಡೀ ದಿನ ನನಗೆ, ಇವ್ರದ್ದು ಕೆಲಸನೇ ಆಗ್ಬಿಡುತ್ತೆ. ಇನ್ನು ತಿಂಡಿ ತಿಂದಿದ್ದ ಪಾತ್ರೆ ಎಲ್ಲ ತುಂಬಾ ಇತ್ತು. ಎಷ್ಟು ಗಲೀಜಾಗಿತ್ತು ಅಂದರೆ ಅಡುಗೆ ಮನೆ ತುಂಬಾ ಗಲೀಜಾಗಿತ್ತು. ಇನ್ನು ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡೋಣ ಅಂಥೇಳಿ ಕ್ಲೀನ್ ಮಾಡಿದೆ. ನೋಡ್ಬೋದು ಇವಾಗ ಎಷ್ಟು ನೀಟ್ ಮಾಡಿದ್ದೀನಿ ಅಡುಗೆ ಮನೆನ ಅಂತ. ಅಂದರೆ ಮನ್ಸು ಮಾಡಿದ್ರೆ ಎಷ್ಟೊತ್ತು ಬೇಗ ಆಗೋಗುತ್ತೆ ಕೆಲಸ. ಇನ್ನು ನೆಲ ಒರೆಸೋ ಕಸನೂ ಅವರು ಹೋಗೋದ್ರಲ್ಲಿ ನಾನು ಪಾತ್ರೆ ಹೋದ್ಮೇಲೆ ಪಾತ್ರೆ ಎಲ್ಲ ನೀಟಾಗಿ ತೊಳ್ಕೊಂಡೆ. ತೊಳ್ಕೊಂಡು ದೇವ್ ಅಡುಗೆ ಮನೆ ಎಲ್ಲ ಒರೆಸ್ಕೊಂಡು, ಗ್ಯಾಸ್ ಎಲ್ಲ ಒರೆಸ್ಕೊಂಡು, ಕುಡಿಯೋ ನೀರನ್ನು ನಾನು ಅಕ್ವಾಗಾರ್ಡಿಂದ ನಾನು ಒಂದು ಚಿಕ್ಕದೊಂದು ಕೊಳಗ ಇಟ್ಕೊಂಡಿದ್ದೀನಿ, ಅದರಲ್ಲಿ ತುಂಬಿಸಿ ಇಟ್ಕೊಂಡ್ಬಿಡ್ತೀನಿ. ಕರೆಂಟ್ ಹೋದರೆ ನಮ್ಮದು ಬರೋದಿಲ್ಲ ಅಕ್ವಾಗಾರ್ಡು, ಕರೆಂಟ್ ಇದ್ದರೆ ಅಷ್ಟೇ ನಮ್ಮದು ಅಕ್ವಾಗಾರ್ಡ್ ವರ್ಕ್ ಆಗೋದು. ಹಾಗಾಗಿ ನಾನು ನೀರನ್ನು ಒಂದು ಚಿಕ್ಕದೊಂದು ಕೊಳಗದಲ್ಲಿ ತುಂಬ್ಕೊಂಬಿಡ್ತೀನಿ. ಈಗ ನೋಡ್ಬೋದು ಮನೆ ಎಷ್ಟು ನೀಟಾಗಿದೆ ಅಂತ. ನಮ್ಮದೇನು ದೊಡ್ಡ ಮನೆ ಅಲ್ಲ, ತುಂಬ ಚಿಕ್ಕ ಮನೆಯೇ. ಇರೋದ್ರಲ್ಲೇ ನೀಟಾಗಿ ಇಟ್ಕೊಂಡು ಹೋಗ್ಬೇಕು ಅನ್ನೋದೇ ನಂದು ಅಭ್ಯಾಸ. ನೋಡ್ಬೋದು ಅಡುಗೆ ಮನೆ ಎಲ್ಲ ನೀಟಾಗಿ ಒರೆಸಿ ಎಲ್ಲ ನೀಟ್ ಮಾಡಿ ಇಟ್ಟಿದ್ದೆ. ಇಷ್ಟೆಲ್ಲ ಕೆಲಸ ಆದಮೇಲೆ ನನ್ನ ಫ್ರೆಂಡ್ಸ್ ಬೇರೆ ಬರ್ತೀನಿ ಅಂತ ಹೇಳಿದರು. ನಾನು ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಅಡುಗೆ ಮಾಡೋದಿತ್ತು, ಅಡುಗೆ ಎಲ್ಲ ಫಿನಿಷ್ ಮಾಡಿ ಮಧ್ಯಾಹ್ನ ಅಷ್ಟೊತ್ತಿಗೆ ಅವ್ರು ಬಂದರು. ಹಾಗಾಗಿ ನಾನು ಅವ್ರ ಜೊತೆ ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಮಾತಾಡ್ಕೊಂಡು ಕೂತಿದ್ದೆ. ಮಾತಾಡ್ಕೊಂಡು ಕೂತ್ಮೇಲೆ ಅವ್ರಿಗೆ ಊಟಕ್ಕೆ ಹಂಗೆ ಹೆಂಗೆ ಕಳಿಸ್ತೀರ, ಫ್ರೆಂಡ್ಸ್ ಬಂದರೆ ನನಗೇನೋ ಹಂಗೆ ವಾಪಸ್ ಕಳ್ಸೋಕ್ಕೆ ಇಷ್ಟ ಆಗಲ್ಲ, ಟೀ ಕೊಟ್ಬಿಟ್ಟು ಕಳ್ಸೋಕ್ಕೆ ಅದೆಲ್ಲ ಇಷ್ಟ ಆಗಲ್ಲ ನನಗೇನೋ. ಊಟ ಮಾಡೋ ಮಾಡೋ ತನಕ ನಾನು ಬಿಡೋದು ಇಲ್ಲ ಬಿಡಿ, ಅದೇನೋ ಮುಂಚಿಂದ ಅಭ್ಯಾಸ. ಎರಡು ರೂಮನ್ನು ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ ನೋಡಿ. ಇವರೇ ನನ್ನ ಫ್ರೆಂಡ್ಸ್ ಇಬ್ಬರು ಬಂದಿದ್ದರು.
ಹಾಗೆ ಫ್ರೆಂಡ್ಸು ಅಂದರೆ ಗೊತ್ತಲ್ವ, ಮಾತಾಡೋದು ಸ್ವಲ್ಪ, ಅದು ಲೇಡೀಸ್ ಆಗಿಬಿಟ್ರೆ ಸ್ವಲ್ಪ ಹೆಚ್ಚಾಗಿ ಮಾತಾಡ್ತೀವಿ ಅಂತಲೇ ಹೇಳ್ಬೋದು. ಅಪರೂಪಕ್ಕೆ ಸಿಕ್ಕಿರ್ತೀವಲ್ಲ, ಹಾಗಾಗಿ ಮಾತು ಸ್ವಲ್ಪ ಜಾಸ್ತಿನೇ ಆಡ್ತೀವಿ. ಹಿಂಗೆ ಹೇಳ್ತಾಯಿದ್ರು ಮನೆ ಬಗ್ಗೆ, ಅದೇ ಮಾಮೂಲಿ ಕಷ್ಟ ಸುಖ ಇರುತ್ತಲ್ವ ಹೆಣ್ಮಕ್ಳದು.
ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಇನ್ನು ನಾನು ನೆಕ್ಸ್ಟು ಇವರು ಹನ್ನೆರಡು ಗಂಟೆಗೆಲ್ಲ ಮಕ್ಳುಗಳು ಈ ನಡುವೆ ಬಂದುಬಿಡ್ತಾರೆ, ಎಕ್ಸಾಮ್ ನಡೀತಾ ಇರೋದ್ರಿಂದ. ಹಾಗಾಗಿ ಹೋಗಬೇಕು ಹೋಗಬೇಕು ಹನ್ನೆರಡು ಗಂಟೆಗೆ ಬಿಡ್ತಾರೆ, ಹನ್ನೆರಡು ಗಂಟೆಗೆ ಬರಲ್ಲ. ಹನ್ನೆರಡು ಗಂಟೆಗೆ ಬಿಟ್ಟರೆ ಇನ್ನು ಬ ಬೆಂಗಳೂರು ಟ್ರಾಫಿಕ್ಕಿಂದ ಬರೋದಕ್ಕೆ ಒಂದು ಗಂಟೆ ಆಗುತ್ತೆ. ಅಷ್ಟರೊಳಗೆ ಹೊರಟ್ರು ಅವರು, ನನ್ನ ಫ್ರೆಂಡ್ಸ್ ಎಲ್ಲ. ಒಂದು ಗಂಟೆ ಒಂದೂವರೆ ಆಗಿತ್ತು ಅವ್ರು ಹೋದಾಗ. ಇನ್ನು ನಾನಿಲ್ಲಿ ಮಧ್ಯಾಹ್ನ ನನ್ನ ಮಗ ಬಂದಮೇಲೆ ಮತ್ತು ನಾನು ಸ್ವಲ್ಪ ಅವನಿಗೊಂದು ಸ್ವಲ್ಪ ಮನೇಲಿ ಹಾಕ್ಕೊಳಕ್ಕೆ ಬಟ್ಟೆ ಇರಲಿಲ್ವಲ್ಲ, ಕೊಡಿಸ್ಕೊಂಬರೋಣ ಅಂಥೇಳಿ ಹೋದ್ವಿ. ಇನ್ನು ಗಾಂಧಿ ಬಜಾರಲ್ಲಿ ಮೇಯ್ನ್ ರೋಡಲ್ಲೇ ಗಣೇಶನ ಇಟ್ಟಿದ್ರು. ಅಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿತ್ತು ಗಣೇಶ. ಏನು ತುಂಬ ದೊಡ್ಡದಾಗಿ ಒಂದು ರಂಗೋಲಿ ಬಿಟ್ಟಿದ್ರು, ಏನು ಚೆನ್ನಾಗಿತ್ತು ಅಂದ್ಬೇಡಿ, ರಂಗೋಲಿ ಬಣ್ಣ ಎಲ್ಲ ತುಂಬಿದ್ರು. ಇನ್ನು ಅಲ್ಲಿ ಪಕ್ಕದಲ್ಲೇ ಮೈಸೂರು ಅರಮನೆದು ವುಡ್ಡನ್ನಿಂದು ಇಟ್ಟಿದ್ರು ಮಾರಾಟಕ್ಕೆ, ದಸರಾ ಅಲ್ವಾ. ನನಗಿದು ನೋಡಿ ಶಾಕ್ ಆಗೋಯ್ತು, ಏನು ಕೆತ್ತನೆ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಮರ ಕೆತ್ತ ಕೆತ್ತನೆ ಮಾಡ್ತಾರಲ್ಲ ಅವರಿಗೆಲ್ಲ ತುಂಬ ಪೇಷನ್ಸ್ ಬೇಕು ಅಂತಲೇ ಫೀಲ್ ಆಗೋಯ್ತು. ಇನ್ನು ರಾಮರಾಜಲ್ಲಿ ಸ್ವಲ್ಪ ಬಟ್ಟೆ ತೊಗೋಬೇಕಾಗಿತ್ತು, ಇನ್ನರ್ ವೇರ್ಸು ನಮ್ಮ ಹಸ್ಬೆಂಡಿಗೆ.
ಹೋಗೋಣ ಅನ್ನೋಷ್ಟರಲ್ಲಿ ಇವಂದೊಂದು ಶುರು ಆಗಿತ್ತು ನಮ್ಮ ಸೂರ್ಯಂದು. ಅಮ್ಮ ಇದು ನೋಡಿ ಇದು ನೋಡಿ, ಗೇಮ್ ನೋಡಿ, ಗೇಮ್ ಬರುತ್ತೆ ಗೇಮ್ ಬರುತ್ತೆ ಅಂತ. ಅದನ್ನು ನೋಡಿಬಿಟ್ಟು ರಾಮರಾಜಲ್ಲಿ ಬಟ್ಟೆ ತೊಗೊಂಡು ನಾವು ಅಲ್ಲಿಂದ ತರಕಾರಿ ತೊಗೊಳ್ಳೋದು ಇತ್ತು, ಅದನ್ನು ಮುಗಿಸ್ಕೊಂಡು ತರಕಾರಿ ಎಲ್ಲ ನೀಟಾಗಿ ಚೆನ್ನಾಗಿರೋದನ್ನು ಆರಿಸಿ ಆರಿಸಿ ತೊಗೋತಾ ಇದ್ದೆ.
ಇನ್ನು ಅಲ್ಲಿ ನಾವು ತರಕಾರಿ ತಗೊಳ್ಳುವಾಗ ಅಲ್ಲಿ ಸೈಡಿಗೆ ತುಂಬ ಜನ ತುಂಬ ಗಲಾಟೆ ಮಾಡ್ತಾಯಿದ್ರು. ಸ್ವಲ್ಪ ಏನಾದ್ರು ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದ್ವಿ. ನಾನಿಲ್ಲಿ ಒಂದು ಪ್ಲೇಟ್ ಮಸಾಲೆ ಪುರಿ ತೊಗೊಂಡೆ, ನಮ್ಮ ಸೂರ್ಯ ಪಾವ್ ಭಾಜಿ ತೊಗೊಂಡ, ಹಾಗೆ ಒಂದು ಲೋಟ ಕಾಫಿ ತೊಗೊಂಡ್ವಿ. ಇದಿಷ್ಟು ನಾವು ಖಾಲಿ ಮಾಡಿಬಿಟ್ಟು ಹೋದ್ವಿ ಹೊರಗೆ. ಅಷ್ಟೊತ್ತಿಗೆ ನಮ್ಮ ಸೂರ್ಯಂಗೆ ಐಸ್ ಕಂಡುಬಿಡ್ತಲ್ಲಿ, ಅಮ್ಮ ಒಂದು ಐಸ್ ಕೊಡಿಸಿ ಐಸ್ ಕೊಡಿಸಿ ಅಂದ. ಕೊನೆಗೆ ಒಂದು ಐಸ್ ತೊಗೊಂಡ, ವೆನಿಲಾ ಏನೋ ತೊಗೊಂಡ ಅನಿಸುತ್ತೆ ಕೋನು. ಇನ್ನು ಗಣಪತಿ ವಿಸರ್ಜನೆ ಬೇರೆ ನಡೀತಿತ್ತು ಅಲ್ಲಿ ಆಪೋಸಿಟ್ಟು, ಈ ಬಾಲಾಜಿ ಐಸ್ ಥಂಡರಿಂದ ಆಪೋಸಿಟ್ಟು. ಇನ್ನು ಅಲ್ಲಿ ನಾನು ರಾ ವಿಡಿಯೋನೇ ಕೊಟ್ಬಿಡೋಣ ಅಂಥೇಳಿ ಮತ್ತೇನು ಅದಕ್ಕೇನು ವಾಯ್ಸ್ ಓವರ್ ಕೊಡಲಿಲ್ಲ. ತುಂಬಾ ಚೆನ್ನಾಗಿತ್ತು ನೋಡಿ ಸ್ನೇಹಿತರೆ.
ನಾವು ಸ್ವಲ್ಪ ಹೊತ್ತು ಅಲ್ಲೇ ನೋಡಿಕೊಂಡು ಮುಂದೆ ನಮ್ಮದು ಟೈಮ್ ಆಗುತ್ತೆ, ಬಾ ಸೂರ್ಯ ನಿನಗೆ ಪ್ಯಾಂಟು ತೊಗೊಂಡು ಹೋಗೋಣ ಅಂಥೇಳಿ ಕರ್ಕೊಂಡು ಹೊರಟೆ. ಗಾಂಧಿ ಬಜಾರ್ನ ನೈಟ್ ಹೊತ್ತು ನೋಡೋಕ್ಕೆ ಚಂದ, ಸ್ವಲ್ಪ ಬೆಳಕಿದ್ರು ಅಷ್ಟು ಚೆನ್ನಾಗಿ ಅನ್ಸಲ್ಲ. ರಾತ್ರಿ ಆದರೆ ಲೈಟ್ ಅರೇಂಜ್ಮೆಂಟ್ ಇರುತ್ತಲ್ಲ, ಹಾಗಾಗಿ ನಾವಿಲ್ಲಿ ಬಾಲಾಜಿ ಕ್ರಿಯೇಷನ್ಸ್ ಅಂತ ಇದೆ ಡಿ ವಿ ಜಿ ರೋಡಲ್ಲಿ, ಅಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಅಲ್ಲಿ ಫಾರ್ಟಿಯಿಂದ ಏಯ್ಟಿ ಪರ್ಸೆಂಟ್ ತನಕ ಡಿಸ್ಕೌಂಟ್ ಇರುತ್ತೆ. ಒಂದೊಂದು ಸರಿ ಟ್ವೆಂಟಿಯಿಂದ ಏಯ್ಟಿ, ಕೆಲವೊಂದು ಸರಿ ಫಾರ್ಟಿಯಿಂದ ಏಯ್ಟಿ ಡಿಸ್ಕೌಂಟ್ ಇರುತ್ತೆ. ನಮ್ಮ ಸೂರ್ಯ ಅವನ ಬಟ್ಟೆ ಅವನೇ ಆರಿಸ್ಕೋತಾ ಇದ್ದ, ನೋಡ್ಬೋದು ಏನೇನು ಬೇಕೆಲ್ಲ ಎತ್ಕೋತಾ ಇದ್ದ. ಇನ್ನು ನೆಕ್ಸ್ಟು ಬಟ್ಟೆ ಎಲ್ಲ ತೊಗೊಂಡು ಮೇಲೆ ಬಂದ್ವಿ. ಇದು ಸ್ಲಿಪ್ಪರ್ ಸೆಕ್ಷನ್ ಒಂದು ಫ್ಲೋರ್, ಒಂದು ಐದು ಫ್ಲೋರ್ ಇದೆ. ಒಂದು ಕಿಡ್ಸ್ ಸೆಕ್ಷನ್ನು, ವುಮೆನ್ ಸೆಕ್ಷನ್ನು, ಆಮೇಲೆ ಬಾಯ್ಸು ಸೆಕ್ಷನ್ನು, ಆಮೇಲೆ ಸ್ಲಿಪ್ಪರ್ ಸೆಕ್ಷನ್ನು, ಆಮೇಲೆ ಪ್ಲಾಸ್ಟಿಕ್ಕು ಐಟಮೇ, ವುಡನ್ ಐಟಮು, ಆ ಥರ ಏನೇನೋ ಇತ್ತು. ನಾವು ಮೇಲೆಲ್ಲ ಹೋಗೋಕ್ಕೆ ಹೋಗಲಿಲ್ಲ, ಈ ಸ್ಲಿಪ್ಪರ್ ಸೆಕ್ಷನ್ನಿಗೆ ಮಾತ್ರ ಬಂದ್ವಿ. ನನಗೆ ಇಲ್ಲೊಂದು ಜೊತೆ ತು ಸ್ಲಿಪ್ಪರ್ ತುಂಬ ಇಷ್ಟ ಆಯಿತು. ತುಂಬ ರೀಸನಬಲಾಗಿ ಸಿಗುತ್ತೆ ಇಲ್ಲಿ ಸ್ಲಿಪ್ಪರ್ಸು, ಮತ್ತು ಲೋ ಕ್ವಾಲಿಟಿನೂ ಇರಲ್ಲ, ತುಂಬ ಹೈ ಕ್ವಾಲಿಟಿನೇ ಇರುತ್ತೆ ಸ್ಲಿಪ್ಪರು. ನಾನು ಇದನ್ನೆಲ್ಲ ನೋಡ್ತಾ ಇದ್ದೆ ಏನೇನಿದೆ. ತುಂಬ ಫ್ಯಾನ್ಸಿ ಸ್ಲಿಪ್ಪರ್ಸ್ ಎಲ್ಲ ಸಿಗುತ್ತೆ, ಹೈಟ್ ಸ್ಲಿಪ್ಪರ್ ಎಲ್ಲ ಸಿಗುತ್ತೆ. ನಾನು ಹೈಟ್ ಸ್ಲಿಪ್ಪರ್ ನನಗಂತೂ ಹಾಕ್ಕೊಳ್ಳೋಕ್ಕೆ ಬರಲ್ಲ ಅಂತಲೇ ಹೇಳ್ಬೋದು. ಅದರಲ್ಲಿ ಏನು ಮುಜುಗರ ಏನಿಲ್ಲ, ಇರೋದನ್ನು ಇದ್ದಂಗೆ ಹೇಳಬೇಕಾಗುತ್ತೆ. ಬರಲ್ಲ ಅಂದರೆ ಬರಲ್ಲ, ಬರುತ್ತೆ ಅಂದರೆ ಬರುತ್ತೆ ಅಂತ ಹೇಳ್ತೀನಿ ನಾನು. ನನಗೆ ಇಲ್ಲಿ ಹೈಟ್ ಸ್ಲಿಪ್ಪರ್ ನಂಗೆ ಇಷ್ಟನೂ ಆಗಲ್ಲ. ನಾನು ಒಂದು ಜೊತೆ ಹಂಗೆ ಫ್ಲಾಟಾಗಿರೋ ಸ್ಲಿಪ್ಪರ್ ತೊಗೊಂಡು ಈ ಕಡೆ ಬಂದ್ವಿ. ಇಲ್ಲಿ ಇಂಥ ಐಟಮ್ ಸಿಗಲ್ಲ ಅನ್ನಲ್ಲ ಬಾಲಾಜಿನಲ್ಲಿ. ವ್ಯಾನಿಟಿ ಬ್ಯಾಗ್ ಆಗ್ಬೋದು, ಪರ್ಸ್ ಆಗ್ಬೋದು, ಸ್ಲಿಪ್ಪರ್ಸ್ ಆಗ್ಬೋದು, ಶೋ ಪೀಸಸ್ ಆಗ್ಬೋದು, ಆಮೇಲೆ ಸ್ಟೀಲ್ ಐಟಮ್ ಆಗ್ಬೋದು, ಆಮೇಲೆ ಬಾಯ್ಸಂದು ಶೂಸು ಎಲ್ಲ ಬ್ರ್ಯಾಂಡೆಡ್ ಶೂಸ್ ಎಲ್ಲ ಸಿಗತ್ತೆ ಇಲ್ಲಿ. ಆಮೇಲೆ ಯೋಗ ಮ್ಯಾಟು ಸಿಗತ್ತೆ, ಆಮೇಲೆ ಕಾರ್ಪೆಟ್ಗಳೆಲ್ಲ ಸಿಗತ್ತೆ. ತುಂಬ ಚೆನ್ನಾಗಿತ್ತು. ದಿಂಬುಗಳು, ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ ಸಿಗತ್ತೆ ಅಂತಲೇ ಹೇಳ್ಬೋದು. ಇನ್ನು ನನ್ನ ಮಗ ಇಲ್ಲಿ ಗ್ಲಾಸ್ ನೋಡ್ತಾ ಇದ್ದ. ಅವನಿಗೆ ಯಾವುದೋ ಒಂದು ಗ್ಲಾಸು ತುಂಬ ಇಷ್ಟ ಆಗೋಗಿತ್ತಂತೆ. ಹಾಗಾಗಿ ಅಮ್ಮ ನಾನೊಂದು ಗ್ಲಾಸ್ ತೊಗೋತೀನಿ ಅಮ್ಮ ಅಂದ. ನೋಡ್ತೀನಿ, ಅದಕ್ಕೆ ಬರೀ ನೈಂಟಿ ನೈನ್ ರುಪೀಸ್ ಏನೋ ಇತ್ತು. ಸರಿ ತಗೋ ಅಂಥೇಳಿ ಒಂದೇ ಒಂದು ಗ್ಲಾಸ್ ತೊಗೊಂಡ್ವಿ. ಅಷ್ಟು ನಾವು ಅಲ್ಲಿಂದ ಹೊರಟ್ವಿ ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು. ನಾನು ನೆಕ್ಸ್ಟು ನಿಮ್ಗೊಂದು ಅಂಗಡಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ, ಸಂಭವ್ ಗಿಫ್ಟ್ ಅಂತೇಳಿ, ಅದೇ ಜರ್ಮನ್ ಸಿಲ್ವರ್ ಅಂಗಡಿ. ಈಗ ನೋಡಿ ಖಾಲಿ ಹೊಡಿತಾ ಇದೆ ಜರ್ಮನ್ ಸಿಲ್ವರ್ ಅಂಗಡಿ ಅಂತಲೇ ಹೇಳ್ಬೋದು. ವರಮಹಾಲಕ್ಷ್ಮಿ ಸೀಸನ್ನಲ್ಲಿ ತುಂಬಾ ರಶ್ ಇತ್ತು. ಅಷ್ಟು ಟೈಟ್ ಸೆಕ್ಯೂರಿಟಿಯಾಗಿ ಕ್ಯೂನಲ್ಲಿ ನಿಂತ್ಕೊಂಡು ತಗೋಬೇಕಾಗಿತ್ತು ಅಲ್ಲಿ. ಈಗ ಫುಲ್ ಖಾಲಿ ಹೊಡಿತಾ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟು ನೋಡಿ, ಇನ್ನು ಮುಂದೆ ಬಂದ್ರೂ ಇನ್ನು ಗಣಪತಿ ಬಿಡ್ತಾನೆ ಇದ್ದರು.
ನೆಕ್ಸ್ಟು ನಾವು ಮನೆಗೆ ಹೊರಡೋಣ ಅಂತ ಹೊರಟ್ವಿ. ಮನೆಗೆ ಬಂದು ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ನೆಕ್ಸ್ಟು ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
Hi, welcome back to my channel. ನಾನಿವತ್ತು ಗಾಂಧಿ ಬಜಾರ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಬಂದೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ನಾನು ಏನೇನು ಐಟಮ್ ತಂದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಮೊದಲಿಗೆ ಎಲ್ಲನೂ ನನ್ನ ಮಗಂಗೆ ನಾನು ತಂದಿರೋದು ನೋಡ್ಬೋದು. ನೈಟ್ ಪ್ಯಾಂಟು ಕ್ವಾಲಿಟಿ ಮಾತ್ರ ಸೂಪರಾಗಿದೆ ಅಂತ ಹೇಳ್ಬೋದು. ಇದಕ್ಕೆ ಎಷ್ಟು ಕೊಟ್ಟನಪ್ಪ ಅಂದರೆ ಇನ್ನೂರ ನಲ್ವತ್ತೊಂಬತ್ತು, ಟೂ ಫಾರ್ಟಿ ನೈನ್ ರುಪೀಸ್ ಕೊಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನೋಡ್ಬೋದು ಬಟ್ಟೆ ಕ್ವಾಲಿಟಿ ಏನು ಚೆನ್ನಾಗಿದೆ ಅಂತ. ತುಂಬ ವರ್ಷ ಬಾಳಿಕೆ ಬರುತ್ತಿದು ನೋಡ್ರಿ. ಎಲ್ಲನೂ ನಮ್ಮ ಸೂರ್ಯಂಗೆ ಶಾಪ್ ಮಾಡಿರೋದು ಇವತ್ತು. ನೋಡ್ಬೋದು, ತುಂಬ ಚೆನ್ನಾಗಿದೆ. ನಾನೊಂದು ಮೂರರಿಂದ ನಾಲ್ಕು ನೈಟ್ ಪ್ಯಾಂಟ್ ತಂದಿದ್ದೀನಿ ಅಂತಲೇ ಹೇಳ್ಬೋದು. ನೋಡಿ, ಎಲ್ಲ ನಮ್ಮ ಸೂರ್ಯಂದೇ ಚಾಯ್ಸು. ನಂದು ನಾನೇನು ಆರಿಸ್ಲಿಲ್ಲ, ಅವನೇ ಆರಿಸ್ಕೊಂಡಿರೋದು. ನೋಡಿ, ಬಟ್ಟೆ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಇದೊಂದು ಪ್ಯಾಂಟ್ ತಗೊಂಬಂದಿದ್ದಾನೆ. ಇದೊಂದು ಟೀ ಶರ್ಟ್ ಮಾತ್ರ ನಾನು ಕಲರ್ ಚೆನ್ನಾಗಿದೆ ಅಂತೇಳಿ ಇಷ್ಟಪಟ್ಟು ಕೊಡಿಸಿದ್ದೀನಿ. ಅವ್ನು ಬೇಡ ಅಂದ, ಬಟ್ ನಾನೇ ಫೋರ್ಸ್ ಮಾಡಿ ಕೊಡಿಸಿರೋದು ಅಂತಲೇ ಹೇಳ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಒಂಥರ ಶೇಡೆಡ್ ಇದೆ ಇದ್ರ ಮೇಲೆ, ಬಟ್ಟೆ ಮೇಲೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಎಷ್ಟು ಕೊಟ್ವಪ್ಪ ಇದಕ್ಕೆ ಅಂದರೆ ಒನ್ ಫಾರ್ಟಿ ನೈನ್ ರುಪೀಸ್. ಅಲ್ಲಿ ಬಾಲಾಜಿನಲ್ಲಿ ಬಟ್ಟೆ ಮಾತ್ರ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಹೇಳ್ಬೋದು. ನಲ್ವತ್ತರಿಂದ ಏಯ್ಟಿ ಪರ್ಸೆಂಟು ಅಂದರೆ ಫಾರ್ಟಿಯಿಂದ ಏಯ್ಟಿ ಪರ್ಸೆಂಟ್ ತನಕ ಡಿಸ್ಕೌಂಟ್ ಇರುತ್ತೆ. ಒಂದ್ಸರಿ ವಿಸಿಟ್ ಮಾಡಿ ಸ್ನೇಹಿತರೆ. ನೋಡ್ರಿ, ಚೆನ್ನಾಯ್ತಾ?
ಕಲರ್ ಚೆನ್ನಾಗಿದೆ.
ಕಲರ್ ಚೆನ್ನಾಗೈತೆ.
ಬರೀ ಒನ್ ಫಾರ್ಟಿ ನೈನ್ ಆಯಿತು.
ಅದು one forty nine rupees.
Super ಬಟ್ಟೆ.
ತುಂಬ ಚೆನ್ನಾಗಿದೆ. ಇದೆಲ್ಲ ಒನ್ ಫಾರ್ಟಿ ನೈನೇ. ನೋಡ್ಬೋದು ಚಡ್ಡಿ ನೋಡ್ರಿ.
ಒಂದು ನನಗಿದೆ, ಅಪ್ಪನಿಗೆ, ಆರ್ ಎಸ್ ಎಸ್ಗೆ.
ನೋಡಿ, ಇದು ಪ್ಲೈನ್ ಟೀ ಶರ್ಟು. ಇದು ಬರೀ ಏಯ್ಟಿ ನೈನ್ ರುಪೀಸು. ನೋಡಿ ಏನು ಚೆನ್ನಾಗಿದೆ ಅಂತೇಳಿ. Eighty nine rupees. Quality ಮಾತ್ರ ತುಂಬ ಆಸಮ್ ಆಗಿದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನೋಡಿ, ಅದೇ ಥರ ಸೇಮ್ ಪ್ಯಾಟ್ರನ್ನು, ಕಲರ್ ಚೇಂಜ್ ಅಷ್ಟೇ. ಇದು ಏಯ್ಟಿ ನೈನ್ ರುಪೀಸೇ. ಈಗಿನ ಇದ್ರಲ್ಲಿ ಏಯ್ಟಿ ನೈನ್ ರುಪೀಸ್ಗೆ ಏನು ಬರಲ್ಲ, ನೋಡ್ಬೋದು. ಟೀ ಶರ್ಟ್ ಎಲ್ಲ ಒಂದೊಂದು ಏಯ್ಟಿ ನೈನ್ ರುಪೀಸು. ಪ್ಯಾಂಟು ಕೆಲವೊಂದು ಸರಿ ಆಫರ್ ಕೊಡ್ತಾರೆ, ಪ್ಯಾಂಟ್ಗಳು ಕೂಡ ಏಯ್ಟಿ ನೈನ್ ರುಪೀಸೇ ಇರುತ್ತೆ. ಇವಾಗ ಶರ್ಟ್ ಮಾತ್ರ ಏಯ್ಟಿ ನೈನ್ ರುಪೀಸಿಗೆ ನಮಗೆ ಸಿಕ್ತು. ಆದರೆ ತುಂಬ ಹುಡುಕ್ಬೇಕಲ್ಲಿ, ಚೆನ್ನಾಗಿ ಬಂದರೆ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ಇದು ನೋಡ್ಬೋದು, ಇದು ಶೇಡೆಡ್ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಪ್ಯಾಂಟ್ ಮೇಲೆ ವೈಟ್ ಚುಕ್ಕಿ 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 ಥರ ಒಂಥರ ಶೇಡೆಡ್ ಥರ ಇದೆ ನೋಡ್ಬೋದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಅಷ್ಟೇ ಒನ್ ನೈಂಟಿ ನೈನ್ ರುಪೀಸು. ಅವನ ಹತ್ರ ಪ್ಯಾಂಟೇ ಇರಲಿಲ್ಲ ನಮ್ಮ ಸೂರ್ಯಂಗೆ. ಇವಾಗ ಅವನು ಬೆಳಗ್ಗೆ ಹೊತ್ತು ಮಾರ್ನಿಂಗು ಆರ್ ಎಸ್ ಎಸ್ಸಿಗೆ ಹೋಗ್ತಾ ಇದ್ದಾನಲ್ವಾ, ಒಂದೊಂದು ದಿನ ತುಂಬ ಚಳಿ ಇರುತ್ತೆ. ಇನ್ನು ತ್ರೀ ಬೈ ಫೋರ್ತ್ ಹಾಕೊಂಡು ಹೋಗೋಕ್ಕೆ ಸರಿ ಹೋಗಲ್ಲ. ಹಾಗಾಗಿ ಒಂದು ತ್ರೀ ಮೂರು ಮೂರ ಎಷ್ಟು ತೊಗೊಂಡಿರೋದು, ಒಂದು ಎರಡು ಮೂರು ಮೂರಲ್ಲ ಮೂರ ನಾಲ್ಕು ನಾಲ್ಕು ಪ್ಯಾಂಟ್ ತೊಗೊಂಡು ನಾಲ್ಕು ಪ್ಯಾಂಟ್ ತೊಗೊಂಡಿದ್ದಾನೆ. ಒಂದು ಬ್ಲ್ಯಾಕ್ ಕಲರು, ಒಂದು ರೆಡ್ ಕಲರು, ಒಂದು ಇದು ಯಾವ ಕಲರ್ ರೀ, light green, green ಅಲ್ಲ ಇದು, ಹ್ಞೂ ಗ್ರೀನ್ ಕಲರು, ಇನ್ನೊಂದು ಬ್ಲ್ಯಾಕ್ ವಿತ್ ವೈಟ್ ಕಲರ್ ಅಂತಲೇ ಹೇಳ್ಬೋದು.
Light green, light green blue,
ಇನ್ನು ಶರ್ಟು ಎರಡು ಶರ್ಟ್ ತೊಗೊಂಡಿದ್ದಾನೆ. ಈಗ ಇದೊಂದು ಇದೊಂದು ಎರಡು ಶರ್ಟು. ಇನ್ನು ತ್ರೀ ಮನೇಲಿ ಹಾಕೊಳ್ಳಿಕ್ಕೆ ಅವನಿಗೆ ಚಡ್ಡಿ ಎಲ್ಲ ತುಂಬ ಗಿಡ್ಡ ಆಗ್ಬಿಟ್ಟಿದೆ, ಹೈಟ್ ಆಗ್ಬಿಟ್ಟಿದ್ದಾನೆ. ಹಂಗಾಗಿ ಒಂದು ನಾಲ್ಕು ಚಡ್ಡಿಗಳು ಕೊಡಿಸ್ಕೊಂಡು ಕರ್ಕೊಂಡು ಬಂದೆ. ಇನ್ನೇನು ತಗೊಂಡು, ಇಲ್ಲೊಂದಿದೆ, ಇದೊಂದು ತಗೊಂಡ, ಇದೊಂದು ಚಡ್ಡಿ.
colour colour.
ಹ್ಞೂ ಇದನ್ನ ಮಾತ್ರ ನಾನೊಂದು ಜರ್ಕಿನ್ ಇರಲಿ ಅಂತ ತಗೊಂಡೆ. ತುಂಬ ಚೆನ್ನಾಗಿತ್ತು ಕಲರ್, ನನಗೆ ತುಂಬಾನೇ ಇಷ್ಟ ಆಗೋಯ್ತು. ಇದು ನೋಡಿದ ತಕ್ಷಣ ಬಿಡಬೇಕು ಅಂತ ಮನಸ್ಸೇ ಆಗಲಿಲ್ಲ. ಹಾಗಾಗಿ ಇದನ್ನ ಪುಲ್ ಓವರ್, ಇದು ಪುಲ್ ಓವರ್ ಅಂತ ಹೇಳ್ತಾರಲ್ಲ ಅದು ತುಂಬ ಚೆನ್ನಾಗಿದೆ. ಕಲರ್ ಆಗ್ಬೋದು, ಕ್ವಾಲಿಟಿ ಮಾತ್ರ ಸೂಪರ್, ಎ ಒನ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಬ್ರ್ಯಾಂಡು. ಇದಕ್ಕೆ ಎಷ್ಟು ಕೊಟ್ಟಿರ್ಬೋದು ಅಂದರೆ ತ್ರೀ ನೈಂಟಿ ನೈನ್ ರುಪೀಸ್ ಅಷ್ಟೇ. ತುಂಬ ವರ್ತ್ ಅಂತ ಅನ್ನಿಸ್ತು ನನಗೆ. ನೋಡ್ಬೋದು ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಬರೀ ತ್ರೀ ನೈಂಟಿ ನೈನ್ ರುಪೀಸ್ ಇದು. ನಾನು ಮಾರ್ನಿಂಗ್ ವಾಕ್ ಹೋಗ್ತೀನಲ್ವಾ, ಒಂದು ಸ್ವಲ್ಪ ಚಳಿಗಾಲದಲ್ಲಿ ಬೇಕೇ ಬೇಕು ಜರ್ಕಿನ, ಹಾಗಾಗಿ ಇದೊಂದೇ ನಾನು ತಗೊಂಡಿದ್ದು. ಇನ್ನು ನೆಕ್ಸ್ಟು ಇದೊಂದು ಜೊತೆ ಸ್ಲಿಪ್ಪರ್ಸ್ ತಗೊಂಡೆ ಅಂತಲೇ ಹೇಳ್ಬೋದು. ನೋಡ್ಬೋದು ತುಂಬಾ ಚೆನ್ನಾಗಿ, ಯಾಕೋ ನೋಡಿದ ತಕ್ಷಣ ಇಷ್ಟ ಆಯಿತು. ಹೈಟ್ ನಾನು ಹೈಟ್ ಹಾಕಲ್ಲ, ಇದೇನು ಹೈಟ್ ಇಲ್ಲ, ಸ್ವಲ್ಪನೇ ಒಂದು ಇಂಚಷ್ಟಿದೆ ಅಷ್ಟೇ. ತುಂಬಾ ಚೆನ್ನಾಗಿದೆ, ಅದಕ್ಕೆ ಇದು ಇಷ್ಟ ಆಯಿತು, ಹಾಗಾಗಿ ತಗೊಂಡೆ. ಇದಕ್ಕೆ ಎಷ್ಟು ಕೊಟ್ಟೆ,
Ten.
ಇದಕ್ಕೂ ತ್ರೀ ನೈಂಟಿ ನೈನ್ ರುಪೀಸ್ ಕೊಟ್ಟಿದ್ದೀನಿ.
ಇನ್ನು ನನ್ನ ಮಗನಿಗೆ ಎಕ್ಸಾಮ್ ಪ್ಯಾಡು ಇರಲಿಲ್ಲ, ಯಾವುದೋ ಹಳೇದೊಂದಿತ್ತು, ಅದನ್ನು ತೊಗೊಂಡು ಹೋಗ್ತಾ ಇದ್ದ. ಹಾಗಾಗಿ ಹೋಗಿದ್ವಿ ಅಂತ ಒಂದು ಎಕ್ಸಾಮ್ ಪ್ಯಾಡ್ ಇರಲಿ ಬರೆಯೋಕ್ಕೆ ಅಂತ. ಅವಾಗೆಲ್ಲ ನಾವು ಚಿಕ್ಕವರಿರ್ತಾ ನಮ್ಮ ಎಜುಕೇಷನ್ ಮಾಡುವಾಗ ಇಲ್ಲಿ ಮೇಲ್ಗಡೆ ಈ ಥರ ದೊಡ್ಡದೊಂದು ಬರೋದು, ಕಬ್ಬಣದ್ದು, ಹಿಂಗೆ ಪ್ರೆಸ್ ಮಾಡಿದ್ರೆ ಚೆನ್ನಾಗಿತ್ತು ಅದು. ಇವಾಗ ಆ ಥರದ್ದು ಬರ್ತಾ ಇಲ್ವಂತೆ, ಇದೇ ಥರ ಬರುತ್ತೆ ಕ್ಲಿಪ್ ಥರ, ನೋಡ್ಬೋದು. ಇದೊಂದು ತಗೊಂಡ. ಇನ್ನು ನಮ್ಮ ಹಸ್ಬೆಂಡಿಗೆ ಇನ್ನರ್ ವೇರ್ಸ್ ತಂದಿದ್ದೀನಿ. ಇನ್ನರ್ ವೇರ್ಸ್ ಒಂದು ಮೂರು ಇನ್ನರ್ ವೇರ್ಸ್ ತೊಗೊಂಡು ಬಂದೆ ಅಷ್ಟೇ ಸ್ನೇಹಿತರೆ. ಇಷ್ಟೇ ತಂದಿದ್ದು ಇವತ್ತಿನ ಶಾಪಿಂಗ್ ಇಷ್ಟೇ, ಇನ್ನೇನು ತಂದಿಲ್ಲ. ಇಷ್ಟೇ ರಾಮರಾಜಲ್ಲಿ ತೊಗೊಂಬಂದಿದ್ದು, ಅವ್ರು ರಾಮರಾಜ ಯೂಸ್ ಮಾಡೋದು ಅಷ್ಟೇ, ಇನ್ನೇನು ತಂದಿಲ್ಲ. ನೆಕ್ಸ್ಟು ನನ್ನ ಮಗ ಇದೊಂದು ಗ್ಲಾಸ್ ತೊಗೊಂಡಿದ್ದಾನೆ, ಇಷ್ಟಪಟ್ಟು ತೊಗೊಂಡಿದ್ದಾನೆ. ಹಾಕೊಳ್ಳೋ ನೋಡೋಣ ಹೆಂಗೆ ಕಾಣಿಸ್ತೀಯ, ಹಾಕೋ ಸುಮ್ಮನೆ.
Red red orange orange.
ಹ್ಞೂ ನೋಡಿ ಹೇಗೆ ಕಾಣಿಸ್ತಾ ಇದ್ದಾನೆ. ಅದು ಕಿತ್ತಕ್ವಾ ಚಿನ್ನಿ, ಕಟ್ ಮಾಡಿಕೊಡ್ರಿ ಅದನ್ನ.
ಕಟ್ ಮಾಡೋಕ್ಕಾಗಲ್ಲ.
Scissor ಇರ್ಲಿಲ್ವಾ?
ಹ್ಞೂ
ಸುಮ್ಮನೆ ಹಾಕಿ ತೋರಿಸು ಹೋಗ್ಲಿ, ಆಮೇಲೆ ತೆಗಿ.
ಹ್ಞೂ ಹ್ಞೂ ಅದೊಂದು ತೊಗೊಂಡಿದ್ದಾನೆ. ಇದೇನೋ ನೆಕ್ಸ್ಟು ಇದೊಂದು ಕೀ ಬಂಚ್ ಏನೋ ತೊಗೊಂಡಿದ್ದಾನೆ ಅಷ್ಟೇ. ನೋಡಿ, ಅವ್ನಿಗೆ ಎಲ್ಲೋದ್ರೂ ಕೀ ಬಂಚಿಂದು ಸ್ವಲ್ಪ ಕ್ರೇಜು ಜಾಸ್ತಿ, ಎಲ್ಲೋದ್ರೂ ಕೀ ಬಂಚ್ ತೊಗೋತಾನೆ.
ಅದನ್ನ ರೊಟೇಟ್ ಮಾಡ್ಬೋದು.
ಇದನ್ನೇನೋ ಈ ಥರ ಈ ಥರ ರೊಟೇಟ್ ಮಾಡ್ಬೋದಂತೆ. ಅದೇನೋ ಗೇಮ್ ಇದೆ ಇದರಲ್ಲಿ.
ನಮಸ್ತೆ ಹಾಕತಿ.
ಚೆನ್ನಾಗಿದೆಯಾ? ರೆಡ್ಡು
ನನಗೂ ಆಗ್ತದೆ, ನನಗೂ ಆಗ್ತದೆ, ಚೆನ್ನಾಗಿದೆ.
ಚೆನ್ನಾಗಿ ಕಾಣುತ್ತಾ? ಅದ್ರಲ್ಲಿ ಕಲರ್ಸ್ ಬೇರೆ ಬೇರೆ ಇತ್ತು.
ನೆಕ್ಸ್ಟ್ ಕಾರ್ ಕಾರ ಓಡಿಸೋಗಿದೆ, ಚೆನ್ನಾಗಿ ಕಾಣುತ್ತೆ.
ದಯವಿಟ್ಟು ನನ್ನ ವಿಡಿಯೋ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇಷ್ಟು ಈ ಪುಟ್ಟ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಸ್ನೇಹಿತರೆ, ಬಾಯ್ ಮಾಡೋ ಸರಿ, ಬಾಯ್.